ಕೊನೆಗೂ ಕೂಡ ಸಾತ್ವಿಕ್ ಮೃತ್ಯುಂಜಯನಾಗಿ ಕೊಳವೆ ಬಾವಿಯಿಂದ ಹೊರಗಡೆ ಬಂದಿದ್ದಾನೆ. ಕೊನೆಗೂ ಬದುಕುಳಿದಿದ್ದಾನೆ ಸಾತ್ವಿಕ್. ಸೇಮ್ ಪ್ಯಾರಲಲ್ ಆಗಿ ಅಲ್ಲಿ ಒಂದು ಗುಂಡಿಯನ್ನು ತೋಡ್ಕೊಂಡು ಹೋಗಿ, ಅಂದರೆ ಈ ಕೊಳವೆ ಬಾವಿಯ ಪಕ್ಕದಲ್ಲೇ ಇನ್ನೊಂದು ಏನು ಹೊಂಡವನ್ನು ಮಾಡಿ ಆ ಮೂಲಕ 20 ಅಡಿ ಆಳಕ್ಕೆ ಹೋಗಿ ಅಲ್ಲಿಂದ ಆ ಪೈಪನ್ನು ಕಟ್ ಮಾಡಿ ಮಗುವನ್ನು ಹೊರತೆಗೆದಿದ್ದಾರೆ. ಮಗುನ ಹೊರ ತೆಗಿತಾ ಇದ್ದ ಹಾಗೆ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಯಾಕಂದರೆ 20 ಗಂಟೆಯಿಂದ ಆಹಾರ ನೀರು ಏನೂ ಇಲ್ಲದೆ ಮಗು ಆರೋಗ್ಯವಾಗಿ ಬಸವಳದಿರುತ್ತೆ. ಹಾಗಾಗಿ ಟ್ರೀಟ್ಮೆಂಟ್ ಅಗತ್ಯ ಇರುತ್ತೆ. ಕೂಡಲೇ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಪೈಪ್ ಕತ್ತರಿಸಿ ಮಗುವನ್ನು ಹೊರತೆಗೆದಿದ್ದಾರೆ ರಕ್ಷಣಾ ಸಿಬ್ಬಂದಿ. ಹೊರತೆಗಿತಾ ಇದ್ದಂತೆ ಆಂಬ್ಯುಲೆನ್ಸ್ನಲ್ಲಿ ಸಾತ್ವಿಕ್ನನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಕೊನೆಗೂ ಕೂಡ ಸಾತ್ವಿಕ್ ಬದುಕುಳಿದಿದ್ದಾನೆ. 20 ಅಡಿ ಆಳದಲ್ಲಿ ಸಿಕ್ಕಾಕೊಂಡಿದ್ದ, ಅದು ಕೂಡ ಉಲ್ಟಾ. ಈಗ ನೇರವಾಗಿ ಸಿಕ್ಕಾಕೊಂಡಿದ್ರೆ ಬೇರೆ, ಆದರೆ ಈ ಕಾರ್ಯಾಚರಣೆ ಬಹಳ ಆತಂಕಗೊಂಡಿದ್ದು ಯಾಕೆಂದ್ರೆ ಮಗು ಉಲ್ಟಾ ಸಿಕ್ಕಾಕೊಂಡಿತ್ತು, ತಲೆ ಕೆಳಗಾಗಿ ಬಿದ್ದಿರುವಂಥದ್ದು ಕೊಳವೆ ಬಾವಿಯಲ್ಲಿ. ಇದು ಸ್ವಲ್ಪ ಕಷ್ಟ ಆಗಿತ್ತು. ನೋಡ್ತಾ ಇದ್ದೀರಲ್ಲ ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿ ಸಾಗಿದೆ. ಮಗುವನಿಗೆ ಹೊರಗಡೆ ತೆಗಿತಾ ಇರುವಂತಹ ದೃಶ್ಯ. ಅಲ್ಲಿ ಮಗುವನ್ನ ಹೊರ ತೆಗೆದಿದ್ದಾರೆ. ಈಗ ನೋಡಬಹುದು ನೀವು, 2 ವರ್ಷದ ಮಗು, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. 2 ವರ್ಷದ ಮಗು ನೋಡಿ, ಇದೇ ಮಗು ಸತೀಶ್ ಮತ್ತು ಪೂಜಾ ದಂಪತಿಯ ಮಗ ಸಾತ್ವಿಕ್, 2 ವರ್ಷ. ನಿನ್ನೆ ಸಂಜೆ 6 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಕೊಳವೆ ಬಾವಿಗೆ ಮಗು ಬಿದ್ದಿತ್ತು. ನೋಡಿ, ಮಗುವನ್ನ ಮೇಲಕ್ಕೆತ್ತಿದ್ದಾರೆ, ಸುರಕ್ಷಿತವಾಗಿ ಮಗುವನ್ನ ಮೇಲಕ್ಕೆತ್ತಿದ್ದಾರೆ. ಮಗುವನ್ನ ಮೇಲೆ ಎತ್ತುತ್ತಾ ಇದ್ದ ಹಾಗೆ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಕೊಳವೆ ಬಾವಿಗೆ ಬಿದ್ದಿರುವಂತಹ ಮಗುವಿನ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಈಗ ಮಗುವನ್ನ ರಕ್ಷಿಸಿದ್ದಾರೆ. ನಿನ್ನೆ ಸಂಜೆ 6 ಗಂಟೆ ಸುಮಾರಿಗೆ ಮಗು ಆಟ ಆಡ್ತಾ ಆಟ ಆಡ್ತಾ ಕೊಳವೆ ಬಾವಿ ಬಳಿ ಹೋಗಿತ್ತು. ಅಲ್ಲಿ ಹೊಲದಲ್ಲಿರುವಂತಹ ಕೊಳವೆ ಬಾವಿಗೆ ಮಗು ಬಿದ್ದಿತ್ತು.
20 ಗಂಟೆ ಕಳೆಯಿತು, 20 ಗಂಟೆ ಆಗಿದೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮ ಇದು. ಎಸ್, ಒಂದು ಸಂತೋಷಕರ ಸುದ್ದಿ ಅಂದ್ರೆ ಮಗುಗೆ ಯಾವುದೇ ರೀತಿ ಪ್ರಾಣಾಪಾಯ ಆಗಿಲ್ಲ, ಹೊರತೆಗೆದಿದ್ದಾರೆ. ಅಲ್ಲಿ ತಲುಪುವ ತನಕ, 20 ಅಡಿ ಆಳಕ್ಕೆ ತಲುಪುವ ತನಕ ಒಂದು ಆತಂಕ ಇತ್ತು. ಆದರೆ ಮಗು ಅಳ್ತಾ ಇರುವಂತಹ ಶಬ್ದ ಕೇಳಿದ ನಂತರ ಸ್ವಲ್ಪ ಆತಂಕ ದೂರ ಆಗಿತ್ತು. ಹೇಗಾದರೂ ಮಾಡಿ ಮಗುವನ್ನ ಬದುಕಿಸಬಹುದು, ಜೀವರಕ್ಷಣೆ ಮಾಡಬಹುದು ಅನ್ನುವಂತಹ ಒಂದು ಉತ್ಸಾಹ ಅಲ್ಲಿ ಕಾರ್ಯಾಚರಣಾ ತಂಡಕ್ಕೆ ಬಂದಿತ್ತು. ಈಗ ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮ. ತಂದೆ ತಾಯಿ ಇಬ್ಬರು ಕೂಡ ಹೊಲಕ್ಕೆ ಹೋದಂಥ ಸಂದರ್ಭದಲ್ಲಿ ಮಗುವನ್ನ ಕೂಡ ಕರ್ಕೊಂಡು ಹೋಗಿದ್ರು ಹೊಲದಲ್ಲಿ. ಅಲ್ಲೇ ಮಗು ಆಟ ಆಡ್ತಾ ಇತ್ತು. ಅಲ್ಲೇ ಇದ್ದಂಥ ಕೊಳವೆ ಬಾವಿಗೆ ಆಟ ಆಡ್ತಾ ಆಟ ಆಡ್ತಾ ಹೋಗಿ ಬಿದ್ದಿದೆ. ಅದು ಕೂಡ ಮಗು ಉಲ್ಟಾ ತಲೆ ಕೆಳಗಾಗಿ ಬಿದ್ದಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗಿತ್ತು, ಜಟಿಲ ಆಗಿತ್ತು. ಕೂಡಲೇ ರಕ್ಷಣಾ ತಂಡ ಬಂದು ರಕ್ಷಿಸುವಂತಹ ಕಾರ್ಯವನ್ನ ಮಾಡಿತ್ತು. ಈಗ 20 ಗಂಟೆ ಕಳೆದಿದೆ. 20 ಗಂಟೆ ನಂತರ ಮಗುವನ್ನ ಸುರಕ್ಷಿತವಾಗಿ ಕೊಳವೆ ಬಾವಿಯಿಂದ ಮೇಲೆತ್ತಿದ್ದಾರೆ.